ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಯಾತಕ್ಕಾಗಿ ಹೋರಾಟ,
ನ್ಯಾಯಕ್ಕಾಗಿ ಹೋರಾಟ.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ, ಏನೇ ಬರಲಿ, ಏನೇ ಬರಲಿ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ಎಲ್ಲಾ ಮುನ್ಸಿಪಲ್ ನೌಕರನ್ನು ರಾಜ್ಯ ಸರ್ಕಾರ ನೌಕರನ್ನು ಘೋಷಣೆ ಮಾಡಲೇಬೇಕು.
ಅನ್ಯಾಯ ಅನ್ಯಾಯ. ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಜಯವಾಗಲಿ, ಜಯವಾಗಲಿ. ಮಾಡಲೇಬೇಕು, ಮಾಡಲೇಬೇಕು.
ಎಲ್ಲಾ ಮುನ್ಸಿಪಲ್ ನೌಕರನ್ನು ರಾಜ್ಯ ಸರ್ಕಾರ ನೌಕರನ್ನು ಘೋಷಣೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಗುತ್ತಿಗೆ ಪದ್ಧತಿ ಬೇಡ.
ಪೌರ ನೌಕರರ ಸಂಘ, ವಿಶೇಷವಾಗಿ CHIKKODI ಪುರಸಭೆ ಸದಸ್ಯರಿಂದ ಇವತ್ತಿನ ಈ ಮುಷ್ಕರ ಸುಮಾರು ಹತ್ತೊಂಬತ್ತು ಬೇಡಿಕೆಗಳನ್ನು ಅವರು ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ಈ ಬೇಡಿಕೆಗಳು ಇವತ್ತಿನಿಂದಲ್ಲ, ಸುಮಾರು ವರ್ಷಗಳಿಂದ ಈ ಹೋರಾಟ ನಡೀತಾ ಬಂದಿದೆ. ಯಾವ ಬೇಡಿಕೆಗಳು ನ್ಯಾಯಯುತವಾಗಿದ್ದು ಅವನ್ನ ಈಡೇರಿಸಬೇಕಾದದ್ದು ಎಲ್ಲ ಸರ್ಕಾರಗಳ ಕರ್ತವ್ಯಗಳು. ಅಂಥ ಬೇಡಿಕೆಗಳಿಗೆ ಸರ್ಕಾರ ವಿಳಂಬ ಮಾಡ್ತಿರುವುದು ದುರದೃಷ್ಟಕರ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಬಯಸ್ತೇನೆ. ಇವತ್ತು ಇವರು ಇಟ್ಟಿರುವಂತಹ ಬೇಡಿಕೆಗಳು ಅತ್ಯಂತ ನ್ಯಾಯಸಮ್ಮತವಾಗಿರುವಂಥದ್ದು. ಹಿಂದೊಂದು ಸಂದರ್ಭದಲ್ಲಿ ನ್ಯಾಯ ನ್ಯಾಯಾಧೀಶರಂತ ಸಂತೋಷ್ ಹೆಗಡೆ ಅವರು ಒಂದು ಮಾತನ್ನು ಹೇಳಿದ್ರು. ಆ ಮಾತನ್ನು ಈ ಸಂದರ್ಭದಲ್ಲಿ ನಾನು ನೆನಪಿಸಿಕೊಳ್ಳೋಕೆ ಬಯಸ್ತೇನೆ. ಇವತ್ತು ನಮ್ಮ ಸಮಾಜ ವಿದ್ಯಾವಂತರಾಗಿ ಮೇಲೆ ಮೇಲ್ದರ್ಜೆಯಲ್ಲಿ ನೌಕರಿ ಮಾಡುತ್ತಿರುವಂಥ ಜನರಿಂದ ಸಮಾಜ ಕೆಡ್ತಾ ಇದೆ ಹೊರತು ಇವತ್ತು ಕೆಳಮಟ್ಟದಲ್ಲಿ ಕೆಲಸ ಮಾಡುತ್ತಿರುವಂಥ ಡಿ ದರ್ಜೆ ಗ್ರೂಪ್ ಸರ್ ನೌಕರರಿಂದ ಅಲ್ಲ ಅಂತ ಅನ್ನೋ ಮಾತನ್ನು ಅವರು ಹೇಳಿದರು. ಇವತ್ತು ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ನಾವು ಸರಿಸಗಾಟವಾಗಿ ಕೇಳದೆ ಹೋರಾಟ ಮಾಡಿ ಪಡೆದುಕೊಳ್ಳುವ ಪಡೆದುಕೊಳ್ಬೇಕಂತ ಅನಿವಾರ್ಯತೆ ಬಂದು ಒದಗಿದೆ. ಇಂಥ ಒಂದು ಸಮಾಜದಲ್ಲಿ ಇವತ್ತು ಹೋರಾಟ ಇದು ಇವತ್ತಿನದಲ್ಲ, ಸುಮಾರು ವರ್ಷಗಳಿಂದ ಇರುವಂಥ ಹೋರಾಟ. ಇವತ್ತು ಅವರು ಮುಷ್ಕರಕ್ಕೆ ಕೈ ಹಾಕಿರೋದ್ರಂದ್ರೆ ಅವರ ಹೋರಾಟಕ್ಕೆ ಬೆಲೆ ಸಿಕ್ಕದೇ ಇರೋದ್ರಿಂದ ಈ ಮುಷ್ಕರಕ್ಕೆ ಕೈ ಹಾಕಿದ್ದಾರೆ. ಇವತ್ತು ಈ ವೇದಿಕೆ ಮುಖಾಂತರ ನಾನು ರಾಜ್ಯ ಸರ್ಕಾರಗಳ ಮೇಲೆ ಒತ್ತಡ ಹೇರ್ತಾ ಹೇರ್ಲಿಕ್ಕೆ ಬಯಸ್ತೇನೆ, ಅದರೊಟ್ಟಿಗೆ ಮನವಿಯನ್ನು ಕೂಡ ಮಾಡಲಿಕ್ಕೆ ಬಯಸ್ತೇನೆ. ಅವರ ಎಲ್ಲ ಬೇಡಿಕೆಗಳನ್ನು ರಾಜ್ಯ ಸರ್ಕಾರ ಬೇಗನೆ ಈಡೇರಿಸಬೇಕು. ಮತ್ತೆ ಮುಂಬರುವ ದಿನಮಾನಗಳಲ್ಲಿ ಅವರಿಗೆ ಒಂದು ಒಳ್ಳೆಯ ಜೀವನ ನಡೆಸಿಕೊಡಲು ಯೋಗ್ಯಕರವಾದಂಥ ವಾತಾವರಣ ನಿರ್ಮಾಣ ಮಾಡಿಕೊಡಬೇಕಾದ್ದು ಕೇಳಿಕೊಳ್ತೇನೆ. ಅದರೊಟ್ಟಿಗೆ ಇವತ್ತು CHIKKODI ಪುರಸಭೆ ಅವರೊಟ್ಟಿಗೆ ಯಾವತ್ತೂ ನಿಂತಿದೆ. ನಮ್ಮ ಸಹಕಾರ ಬೆಂಬಲ ಯಾವತ್ತೂ ಅವ್ರ ಜೊತೆ ಇದೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು.
ನೌಕರ ಸಂಘಕ್ಕೆ ನಮಸ್ಕಾರ.
CHIKKODI ಪುರಸಭೆಯ ಎಲ್ಲ ಪೌರ ನೌಕರರ ಸಂಘದ ಸದಸ್ಯರು ನಿನ್ನೆಯಿಂದ ನಿನ್ನೆ ಬೆಳಗ್ಗೆ ನಿನ್ನೆಯಿಂದ ಒಂದು ಮುಷ್ಕರವನ್ನು ಶುರು ಮಾಡಿರ್ತಾರೆ. ಸದರಿ ಮುಷ್ಕರವು ಈಗ ಒಂದು ತಿಂಗಳ ಹಿಂದಿನಿಂದ ಪ್ರತಿ ದಿವಸ ವಿವಿಧ ಆಯಾಮಗಳಲ್ಲಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ನಿಟ್ಟಿನಿಂದ ಕಪ್ಪು ಬಟ್ಟೆ ಕಟ್ಟಿಕೊಂಡು ಮುಷ್ಕರ ನಡೆದಿತ್ತು. ಆದರೆ ನಿನ್ನಿಂದ ಈಗ ಎರಡನೇ ದಿವಸಕ್ಕೆ ಪಾದಾರ್ಪಣೆ ಮಾಡಿದಂಥ ಈ ಮುಷ್ಕರದಲ್ಲಿ CHIKKODI ಪುರಸಭೆ ಎಲ್ಲ ಸದಸ್ಯರು ನಾವೆಲ್ಲರೂ ನಿಮ್ಮೊಂದಿಗೆ ಇದ್ದೇವೆ. ನಿಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನ ಸರ್ಕಾರವು ಬೇಗನೆ ಈಡೇರಿಸಬೇಕೆಂದು ಒಂದು ಆಗ್ರಹಪೂರ್ವಕ ವಿನಂತಿಯನ್ನು ಮಾಡಬಯಸುತ್ತೇನೆ. ಸದರಿ ಪೌರ ನೌಕರರು ನಾವು ನೋಡಿದ್ದು, ನಾವು ಎರಡ್ ಸಾವಿರದ ಹದಿನೆಂಟರಿಂದ ಆರು ಬಂದ ನೋಡಿದ್ದಂದ್ರೆ ಇಡೀ ದೇಶಕ್ಕೆ ಲಾಕ್ಡೌನ್ ಇತ್ತು. ಆದರೆ CHIKKODI ಪುರಸಭೆ ಅಥವಾ ಯಾವುದೇ ಪುರಸಭೆ ಪುರಸಭೆಗೂ ಲಾಕ್ಡೌನ್ ಇರಲಿಲ್ಲ. ಅಂತ ಕಠಿಣ ವೇಳೆಯಲ್ಲಿ ಅವರು ಹಗಲು ಇರುಳು ತಮ್ಮ ಮನೆ ಅಥವಾ ತಮ್ಮ ಮಕ್ಕಳು ಎಲ್ಲವನ್ನು ಬಿಟ್ಟು ಈ ಸಮಾಜವನ್ನ ಸದೃಢಗೊಳಿಸಲು, ಆರೋಗ್ಯವಂತವಾಗಲು ಕೆಲಸ ಮಾಡಿರ್ತಾರೆ. ಅದನ್ನೆಲ್ಲ ಎಲ್ಲ ಪ್ರತಿಯೊಬ್ಬರು ನೆನಪಿಟ್ಕೋಬೇಕು. ಸರ್ಕಾರಕ್ಕೆ ಇವರು ಮಾಡಿದ ಒಂದು ಉಪಕಾರದ ಋಣ ತೀರಿಸುವ ಸಮಯ ಇದಾಗಿದೆ. ಅವರು ನ್ಯಾಯಯುತವಾಗಿ ಬೇಡಿಕೆ ಬೇಡಿಕೆ ಇಟ್ಟಿರುವುದು ಹತ್ತೊಂಬತ್ತು. ಅದರಲ್ಲಿ ನನ್ನ ಪ್ರಕಾರ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟ್ ಅಂತ ಐವತ್ತು ಪರ್ಸೆಂಟ್ ಬೇಡಿಕೆಗಳು ಸರ್ಕಾರ ಈಡೇರಿಸಬೇಕು. ಮತ್ತು ಸದರಿ ಪುರಸಭೆ ನೌಕರರಿಗೆ ಒಂದು ವಾತಾವರಣ ಸೃಷ್ಟಿ, ಆರೋಗ್ಯವಂತ ಆರೋಗ್ಯಪೂರ್ವಕ ವಾತಾವರಣ ಸೃಷ್ಟಿಸಿ ಅವರ ಜೀವನ ಹಸನಾಗಿ ಹಸನಾಗ ಮಾಡಲು, ಅವರ ಉಪಕಾರವನ್ನು ತೀರಿಸಲು, ಅವರ ಋಣವನ್ನು ತೀರಿಸಲು ಒಂದು ಸದ ಸದಾವಕಾಶ ಇದನ್ನು ಮಾಡಲೇಬೇಕಂತ ಹೇಳ್ತೀನಿ. ಕರ್ನಾಟಕ ಸರ್ಕಾರಕ್ಕೆ ಮತ್ತೊಮ್ಮೆ ಒತ್ತಾಯ ಮಾಡಿ ನನ್ನ ಸಂಪೂರ್ಣ ಬೆಂಬಲ CHIKKODI ಪುರಸಭೆ ಎಲ್ಲ ಸದಸ್ಯರ ಪರವಾಗಿ, ಅಧ್ಯಕ್ಷರು ಉಪಾಧ್ಯಕ್ಷರ ಪರವಾಗಿ ನಮ್ಮ ಸಂಪೂರ್ಣ ಬೆಂಬಲ ನಿಮ್ಮೊಟ್ಟಿಗೆ ಇರುತ್ತದೆ. ಮತ್ತು ಈ ಮುಷ್ಕರವು ಒಂದು ಯಶಸ್ವಿ ಆಗಲಿ ಅಂತೇಳಿ ಆ ಭಗವಂತನಲ್ಲಿ ಬೇಡ್ಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ದಿವಸ ಪುರಸಭೆ CHIKKODI ಮೂರನೇ ದಿವಸ ಅನಿರ್ದಿಷ್ಟ ಕಾಲ ಮುಷ್ಕರವನ್ನು ನಾವು ಹೂಡ್ತಾ ಇದ್ದೇವೆ. ಇದಕ್ಕೆ ಕಾರಣ ಏನಂದ್ರೆ, ಈಗಾಗಲೇ ನಾವು ರಾಜ್ಯಾದ್ಯಂತ ಮುನ್ನೂರ ಮೂವತ್ತ್ಮೂರು ಪುರಸಭೆ, ಪಟ್ಟಣ ಪಂಚಾಯತ್, ನಗರಸಭೆ ಅವರು ಎಲ್ಲರೂ ಕೂಡ ಒಗ್ಗಟ್ಟಾಗಿ ರಾಜ್ಯಾದ್ಯಂತ ನಾವು ಮುಷ್ಕರವನ್ನು ಹೂಡ್ತಾ ಇದ್ದೇವೆ. ಇದಕ್ಕಿಂತ ಪೂರ್ವದಲ್ಲಿ ನಮ್ಮ ಬೇಡಿಕೆಗಳನ್ನು ತೆಗೆದುಕೊಂಡು ಒಂದು ಮನವಿ ಪತ್ರವನ್ನು ನಮ್ಮ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಹಾಗೂ ನಮ್ಮ ಮುಖ್ಯ ಅಧಿಕಾರಿಗಳಿಗೆ ತೆಗೆದುಕೊಂಡು ತದನಂತರ ಪಿ ಡಿ ಸಾಹೇಬರಿಗೆ, ಡಿ ಸಾಹೇಬ್ರಿಗೂ ಕೂಡ ಕೊಟ್ಟಿದ್ದೇವೆ, ಎ ಸಿ ತಹಶೀಲ್ದಾರ್ ಸಾಹೇಬ್ರು ಕೂಡ ಕೊಟ್ಟಿದ್ದೇವೆ. ಇದು ಅಲ್ಲದೆ ನಾವು ನಮ್ಮ
ಮತ್ತೆ ಕಟ್ ಮಾಡ್ತಾರೆ.
ಮಾನ್ಯ ಸದಸ್ಯರು ಹಾಗೂ ಇರತಕ್ಕಂತಹ ಮುಖ್ಯಮಂತ್ರಿಗಳು ಹಾಗೂ ಎಮ್ ಎಲ್ ಎ ಸಾಹೇಬರು ಕೂಡ ಕೊಟ್ಟಿದ್ದೇವೆ, ಎಂ ಪಿ ಸಾಹೇಬರು ಕೂಡ ಕೊಟ್ಟಿದ್ದೇವೆ. ಎಲ್ಲರೂ ಕೂಡ ನಾವು ನಮ್ಮ ಮನವಿ ಪತ್ರವನ್ನು ಕೊಟ್ಟರೂ ಕೂಡ ಯಾವುದೇ ರೀತಿಯಾದ ಸ್ಪಂದನೆ ನೀಡದಿದ್ದಕ್ಕಾಗಿ ಅದರಲ್ಲಿ ನಾವು ಗಡುವನ್ನು ಕೊಟ್ಟಿದ್ವಿ. ನಲವತ್ತೈದು ದಿನಗಳ ಕಾಲ ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ನಾವು ಕಾರ್ಯವನ್ನು ನಿರ್ವಹಿಸ್ತಂತೂ ಮಾತನ್ನು ಕೊಟ್ಟಿದ್ವಿ. ಅದೇ ಪ್ರಕಾರವಾಗಿ ನಲವತ್ತೈದು ದಿನಗಳವರೆಗೆ ನಾವು ನಮ್ಮ ನ್ಯಾಯಸಮ್ಮತವಾದ ಬೇಡಿಕೆಯನ್ನು ತೆಗೆದುಕೊಂಡು ನಾವು ಬಲಗೈ ತೋಳಕ್ಕೆ ಕಪ್ಪು ಪಟ್ಟಿಯನ್ನು ಧರಿಸಿಕೊಂಡು ಪ್ರತಿನಿತ್ಯ ಕಾಯಕಂದ್ರೆ ಕೆಲಸ ಮಾಡ್ತಾ ಬಂದಿದ್ವಿ. ಆದರೂ ಕೂಡ ಯಾವುದೇ ರೀತಿಯಾದ ಸ್ಪಂದನೆ ಕೊಡದಿದ್ದ ಸಂದರ್ಭದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಕೆ ಪ್ರಭಾಕರ್ ಅವರ ಅಪ್ಪಣೆ ಮೇರೆಗೆ ರಾಜ್ಯಾದ್ಯಂತ ನಾವು ಮುಷ್ಕರ ಅಂದರೆ ಮುಷ್ಕರಕ್ಕೆ ಅವರು ಅನುವು ಮಾಡಿಕೊಟ್ಟಿದ್ದಾರೆ. ಅದೇ ಪ್ರಕಾರವಾಗಿ ನಾವು ಮುಷ್ಕರಕ್ಕೆ ಇಳಿತಾ ಇದ್ದೇವೆ, ಇಳಿದಿದ್ದೇವೆ. ಈಗಾಗಲೇ ಮೂರನೇ ದಿನ ಪ್ರಾರಂಭವಾಗಿದೆ. ಆದರೆ ಇದುವರೆಗೂ ಕೂಡ ಯಾವುದೇ ರೀತಿಯಾದ ಸ್ಪಂದನೆಯನ್ನು ಕೊಡದಿದ್ದ ಕಾರಣಕ್ಕಾಗಿ ನಾವು ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ.
ತಮ್ಮ ಹೆಸರೇನಂದ್ರೆ?
ನಮ್ಮ ಹೆಸರು ಸೋಮಯ್ಯ ಹಿರೇಮಠ. ಮತ್ತು ಪ್ರಮುಖ ಬೇಡಿಕೆಗಳನ್ನು ನಾವು ನಮ್ಮ ಹತ್ತಿರ ಇರತಕ್ಕಂಥ ಬೇಡಿಕೆಗಳು ಟೋಟಲ್ ಇಪ್ಪತ್ತೆರಡು ಇದ್ದವು. ಅದರಲ್ಲಿ ನಾವು ಕೆಲವನ್ನ ತೆಗೆದುಹಾಕಿ ತದನಂತರ ಈಗ ಕೇವಲ ಐದು ಬೇಡಿಕೆಗಳನ್ನು ಮುಂದಿಟ್ಟಿದ್ದೇವೆ. ಏನಂದರೆ ಎಲ್ಲ ಮುನ್ಸಿಪಾಲ್ ನೌಕರನ್ನು ರಾಜ್ಯ ಸರ್ಕಾರಿ ನೌಕರನ್ನು ಘೋಷಣೆ ಮಾಡಬೇಕು. ತದಾದ ನಂತರ ಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡಬೇಕು, ನೇರ ಸಂಭಾವನೆ ನೀಡಬೇಕು, ಅದಲ್ಲದೆ K G I D Jyothi Sanjeevani ಕೊಡಬೇಕೆಂದು ನಾವು ಹೇಳ್ತಾ ಇದ್ದೇವೆ. ಇದರಿಂದ ಯಾವುದೇ ರೀತಿಯಾದ ಸರ್ಕಾರಕ್ಕೆ ಬಾಧಕವಾಗುವುದಿಲ್ಲ. ಯಾಕೆಂದರೆ ಈಗಾಗಲೇ ಅವ್ರು ಕೊಡ್ತಕ್ಕಂತಹ ನಮ್ಮ ಈಗ ನೋಡಿ K G I D Sanjeevani ಅಂದರೆ ನಮ್ಮ ಬರ್ತಕ್ಕಂತಹ ಒಂದು ಪೇಮೆಂಟೆಲ್ಲ ಕಡಿತವಾಗಿ ನಮಗೆ ತದನಂತರದಲ್ಲಿ ಮುಪ್ಪ ವ್ಯವಸ್ಥೆಯಲ್ಲಿ ನಾವು ರಿಟೈರ್ಡ್ ಆಗಿ ಹೋದ ನಂತರ ಬರುವಂಥ ವ್ಯವಸ್ಥೆಯನ್ನು ಅವ್ರು ಮಾಡಿಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಆದ್ದರಿಂದ ನಮ್ಮ ಐದು ಬೇಡಿಕೆಯನ್ನು ಅವರು ಈಡೇರಿಸಬೇಕೆಂದು ತಮ್ಮಲ್ಲಿ ತಮ್ಮ ಮೀಡಿಯಾದ ಮುಖಾಂತರವಾಗಿ ಕೇಳ್ಕೊಳ್ತಾ ಇದ್ದೇವೆ.
ಹಾಂ, ಅದೇ ರೀತಿ.
ಅದೇ ರೀತಿಯಾಗಿ ಈಗಾಗಲೇ
ಎರಡು ಸಾವಿರದ ಇಪ್ಪತ್ತ್ಮೂರು
ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪರ್ಮನೆಂಟ್ ಆದಂತಹ ಒಂದು ಪೌರ ನೌಕರರಿಗೆ ಎಸ್ ಎಫ್ ಸಿ ಅನುದಾನದ ಅಡಿಯಲ್ಲಿ ಪೇಮೆಂಟ್ ಬರ್ತಾ ಇಲ್ಲ.
ಪರ್ಮನೆಂಟ್ ಆದಂತ ಪೇಮೆಂಟ್ ಬರ್ತಾ ಇಲ್ಲ.
ಅವರು ಈ ನಮ್ಮ ಮುನ್ಸಿಪಾಲಿಟಿ ಫಂಡ್ನಲ್ಲಿ ಕೊಡ್ತಾ ಇದ್ದಾರೆ. ಅದನ್ನು ಕಡಿತಗೊಳಿಸಿ ನಮಗೆ ಬರ್ತಾ ಎಸ್ ಎಸ್ ಅನುದಾನದಲ್ಲಿ ನಾವು ಪೇಮೆಂಟನ್ನು ಮಾಡಬೇಕು.
ಎಸ್ ಎಫ್
ಯಾಕಂದರೆ ಆ ಮುನ್ಸಿಪಾಲಿಟಿ ಫಂಡ್ನಲ್ಲಿ ನಮ್ಮಂತಹ ಪೇಮೆಂಟನ್ನು ಮಾಡಿದರೆ ಈ ನಗರವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಆಗುವುದಿಲ್ಲ. ಅದರಿಂದಾಗಿ ನಮಗೆ ನೇರವಾಗಿ ಎಸ್ ಎಫ್ ಸಿ ಫಂಡ್ನಿಂದ ಅನುದಾನವನ್ನು ಕೊಡಬೇಕೆಂದು ತಮ್ಮಲ್ಲಿ ಈ ಮೂಲಕವಾಗಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇವೆ. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ ಜಯವಾಗಲಿ. ಏನೇ ಬರಲಿ ಒಗ್ಗಟ್ಟಿರಲಿ, ಏನೇ ಬರಲಿ ಒಗ್ಗಟ್ಟು.